ಬರ್ರಿ ಬರ್ರಿ ಸರ್, ಹಂಗೆ ಹಿಂದೆ ಬರ್ರಿ. ಬಾ ಸುರೇಶ್, ಹಿಂದೆ ಬಾ, ಹಿಂದೆ ಬರ್ರಿ, ಆರಾಮ್ ಬರ್ರಿ, ಬರ್ರಿ ಬನ್ನಿ.
ಆ ವಿಂಡೋ ತನಕ ನೀರು ಇತ್ತು.
ಇಟೇ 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 ಇಟೇ.
ಹೊರಗೆ ಬರ್ರಿ, ಸಾಹೇಬ್ರು ಬಂದಾರ. Sir sir Sir
sir ಸ್ವಲ್ಪ ಸರ್ ನೀವು. Hello hello sir, Jai sir.
Contractor ಅಂತ ಇದನ್ನ ಅದು ರೋಡಿಗೆ ರೋಡ್ ಎಲ್ಲಿಗೆ ಬರ್ತದೆ ನೋಡ್ರಿ.
ಐವತ್ತು ಮೀಟರ್ ಐವತ್ತು ಫೀಟ್ ಬರ್ತಾರ, ಅದ್ರಾಗ ಮಾಡಕ್ಕೂ ಬರ್ತದೆ ಸರ್.
ವಿದಿನ್ ರೋಡ್ ಬರ್ತಿತ್ತಂದ್ರೆ he has no objection, cut and cover ಮಾಡ್ಕೊಡ್ರಿ.
ಟೆಂಡರ್ ಆಗೈತಿ ಎಲ್ಲ.
ಕಾಂಕ್ರೀಟ್ ಮಾಡಿ cut and cover ಕಟ್ತಾರೆ.
नहीं साहब, एक पहले का डैमेज है साहब, उसका भी पानी रुक रहा है।
कहाँ से?
वो काटे तो भी पानी पास क्या है, पहले का नल का चौबीस घंटे उसका
ಸೊಲ್ಯೂಷನ್ ಹೇಳತ್ತಾರ ಕೇಳು, ಸೊಲ್ಯೂಷನ್ ಹೇಳತ್ತಾರ ಕೇಳು.
ಸುರೇಶ.
ಸುರೇಶ್ ಭಾಯ್.
ಭೀಮ್, ಏ ಮೊಬೈಲ್ ಅಣ್ಣ, ಓ ಬೈಜಾನ್, ಏ ಬೈಜಾನ್, ಓ ಮೊಬೈಲ್ ಕಡೋ. बाद में लेंगे कितने?
ಸರಿ, ಕೆಳಗಿಳಿಯಪ್ಪ, ವಿಡಿಯೋ ಬರ. ಏ ಭೀಮು, ಬಾರ್ಪ ಇಂತ ಹಿಂಗ್ ಬಾ ನೀವು. ಇಲ್ಲ ಇಲ್ಲ ಇಲ್ಲ.
ನೈನ್ಟೀನ್ ಸೆವೆಂಟಿ ಏಟ್ನಲ್ಲಿ
ಮ್ಯಾಲ ಹತ್ರ.
Mercilessly, unbiased, ಹೊರ್ತಿದೇ ಇರಲಿ, ಎಂ ಬಿ ಪಾಟೀಲ್ ಇರಲಿ, ಹೊಡೆದಾಕ್ಬೇಕು ಏನ್ರಿ? ಅವ್ರಿಗೆ ಯಾರು ಪಾಪ ಬಡವ್ರ ಮನೆ ಅದಾವ, ಅವ್ರಿಗೆಲ್ಲ ಶಿಫ್ಟ್ ಮಾಡಿಸ್ಕೊಡುವಂತ ಏನ್ರ ಬಿಟ್ಟು ಸುಮ್ಕೆ ಯಾರು ನಡು ಮನೆ ಬೇಕು, ಬಡವ್ರಿಗೆ ಯಾರಿದ್ರ ಅಂಥವ್ರಿಗೆ ಏನಾರು ಮಾಡಿ ಹೆಲ್ಪ್ ಮಾಡೋದು.
ಎಲ್ಲ
ಸರ್ ನಮಸ್ಕಾರ, ಕಾರ್ಪೊರೇಟರ್ ನಾನು.
ಏ ಹೇರೋರಿ, ಹಾ ಎಲ್ಲಿದಾರ? ಇದು ಏನಾಗಿತ್ತು?
ಮನೆಯಲ್ಲಿ ಮನೆಗಳಲ್ಲಿ
ಒಬ್ಬ ಒಬ್ಬ ಒಬ್ರು ಒಬ್ರು ಹೇಳ್ತಾರೆ ಕಾರ್ಪೊರೇಟರ್. ಹಾ
ಇಲ್ಲಿ ಎಲ್ಲ ಮನ್ಯಾಗ ನೀರು ಬರೋದು ಸರ್.
ಹಾ
ಎಲ್ಲ ಇಷ್ಟು ಮಟ ನೀರು ಬಂದಿತ್ತು.
ಹಾ
ರಾತ್ರಿ ಹತ್ತುವರೆಗೆ ಬಂದ್ರೆ ರೇತಾಡಿದಾಗ ಇಷ್ಟು ಮನೆ ನೀರು ನೀರು ಬಂದಿತ್ತು ಸರ್.
ಹಾ
ಎಂಟೈರ್ ಇದು ಏರಿಯಾ ಸುನಗಾಭವನಿ ಮತ್ತು ಮಾಂಗನಗರಿ ಕಾಲೋನಿ ಎಲ್ಲ ಇದು ಆಗಿದ್ದಾವೆ ಸರ್. ಎಲ್ಲ ಆಗಿದ್ದಾವೆ. ಎರಡನೇದು ಮಾತು ಸರ್, ಮೇನ್ ಮೇಜರ್ ಅಂದ್ರೆ ಇಲ್ಲಿ ಸ್ಲಮ್ ಡಿಕ್ಲೇರ್ ಆಗಿದ್ದದ ಸರ್. ಅದು ಎನ್ ಒ ಸಿ ಕೊಟ್ಟಿಲ್ಲ ಎ ಪಿ ಎಮ್ ಸಿದವರು ಸುನಗಾಭವನಿ ಮತ್ತು
ಅದು ಕಾರ್ಪೊರೇಷನ್ ಅದು ಸರಿ ಸರಿ.
ಲೆಟರ್ ಒತ್ತಕಿ ಲೆಟರ್ ಒತ್ತಕಿ
ಈಗ ಇದು ಸ್ಲಮ್ ಡಿಕ್ಲೇರ್ ಆಗಿದೆ ಅಂತ ಆಲ್ರೆಡಿ. ಅದು A P A P M A P ಯಾರು ಯಾರು
N O C N O C sir ಬೇಕಾಗ್ಯದ ಸರ್ ನಮಗೆ. ಎ ಪಿ ಎಮ್ ಸಿ ಕಡೆಯಿಂದ ಎ ಪಿ ಎಮ್ ಸಿ ಕಡೆಯಿಂದ ನಮ್ಗೆ ಎನ್ ಒ ಸಿ ಬೇಕು. ಹಕ್ಕುಪತ್ರ ವಿತರಣೆ ಮಾಡ್ತಾರೆ. ಹಕ್ಕುಪತ್ರ ವಿತರಣೆ ಆಯ್ತಂದ್ರೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗ್ತದೆ. ಈಗಾಗಲೇ ಮೂರ್ನೂರು ಮನೆಗಳು ಸ್ಯಾಂಕ್ಷನ್ ಆಗ್ಯಾವ ಸರ್ ಇಲ್ಲಿ. ಈಗ ಇನ್ನೂ ಅದು ಎಲ್ಲ ಇನ್ನೂ ಒಂದು ನೂರು.
ನಮ್ ನಾನೇ ಮಾಡಿ ಇದ್ದಾಗ ಮಾಡಿಸಿದ್ದು.
ಹ್ಞೂ ಸರ್, ತಮ್ಮ ಇದ್ರಾಗೆ ಆಗಿದ್ದು ಸರ್.
ನಾನು ಯಾರು ನಮ್ಮ ಇವರು ಕಪ್ ನಾನೇ ಕಪಿಲ್ ಮೋಹನ್ ಇದ್ದಾಗ ಮಾಡಿಸಿದ್ ನಾನು ಮಾಡಿಸಿದ್ದೆ.
ಹ್ಞೂ ಸರ್.
ಈ ಮನಿಗಳು ಗಟರ್ ಮೇಲೆ ಇದಾವ ಸರ್. ಇಲ್ಲಿ ಎಲ್ಲ ಗಟರ್ ಲೈನ್ ಮೇಲೆ ಮನಿಗಳು ಅದಾವ.
ಅದು ನಮ್ಮ ಕೇಳಾರ್ದೆಲ್ಲ ಹಚ್ಚಿಬಿಟ್ರು ಎಲ್ಲ ತಮ್ಮ ತಮ್ಮ ಬೇಕಾಗಿದ್ದು.
ಸರ್. ಇನ್ನೊಂದು ಇಲ್ಲಿ ವಾರ್ಡ್ನಲ್ಲಿ
ನಾನು ನಾನು ಕಪಿಲ್ ಮೋಹನ್ ಹಚ್ಚಿ ನಾನೇ ಮಾಡಿಸಿದ್ದೆ ನಾನು.
ಸರ್, ಎಂಟಾರು ವಾರ್ಡ್ದಾಗ ಎರಡು ರಾಜ್ ಕಾಲೋನಿ ನನ್ನ ವಾರ್ಡ್ನಲ್ಲಿ ಇದಾವೆ ಸರ್.
ಹಾಂ,
ಇದು ಶಾಪೇಟಿ ಗಟ್ರ ಒಂದು, ಅಲ್ಲಿ ಕಾವಿ ಪ್ಲಾಟ್ ಒಳಗೆ ಒಂದು ಸರ್. ಅದು ಎರಡು ಅಗಲೀಕರಣ ಆಗ್ಬೇಕು ಸರ್.
ಎನ್ಕ್ರೋಚ್ಮೆಂಟ್ ಇದ್ರು ತೆಗೆದಾಕ್ತೀವಿ ನಾವು. ಈಗ ಮತ್ತೆ ಒಂದ್ ಹೇಳ್ತೀನಿ ನಾನು, ಸುಳ್ಳೆ ನೀ ಆಮೇಲೆ ಇದು ಮಾತಾಡಕ್ ಹೋಗ್ಬೇಡ್ರಿ.
ಎನ್ಕ್ರೋಚ್ ಸರ್. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಏನ್ರಿ ಆ ಶಾಪ್ ರಾಜ್ ಕಾಲುವೆ ಏನದಾವ?
ಇದೇ ಸಮಾಜ
ರಾಜ್ ಕಾಲುವೆ ಬರ್ಸಿಲ್ಲ ಹೋಗ್ಬಿಡ್ರಿ. ಏನ್ರಿ
ये
ಏನದು ಇವನ್ ಬಿಟ್ಟು ಒಬ್ಬ ನಿಂದ್ರಪ್ಪ, ಒಬ್ರು ಹೇಳ್ರಿ ಬಿಡು. ಹಾ ಹೇಳ್ರಿ. ಹಾ ಅಯ್ಯೋ ಕ್ಯಾ ಬೋಲ್ರಿ?
अब बीजापुर का टोटल गटर बड़ा ये एक ही सर, पुराने से पहले से रहे सर।
ಹಾ ಕ್ಯಾ ಕೌನ್ಸಾ
जो बड़ा गटर है ये सेंटर यहाँ हमारा शापेटी गटर बोलते हैं।
ये शापेटी गटर.
ಶಾಪಟ್ ನಾನು ನಾನು ಸ ಇಲ್ಲೇ ಬೆಳ್ದೀನಿ ಹೋಗ್ಬಿಟ್ರಿ. ಹಾ ಹಾ ನಾನು ಇಲ್ಲೇ ಹುಟ್ಟು ಬೆಳ್ದೀನಿ ಹೋಗಿ ಶಾಪಟ್ಟಿದಾಗ. ಮನೋಜ್ ಬಗ್ಲಿ ಮನಿ,
ಹ್ಞೂ ಸರ್.
हाँ, ये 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 पूरे अब हमारे जो घर है ये सारे गटर पे घर है साहब।
ನಿಮ್ಮ ಗುಡಿ, ನಮ್ಮ ಯಾವ ಮಾಲೀಕ ಯಾವ ಗುಡಿ ಅದು? ಗಡಿ.
यहाँ पे पूरे गटर पे घर है यहाँ पे रहे सर।
ಹಾ
उनको उन्होंने पाँव रखना तो गटर पे पाँव रखना, ऐसा है साहब।
ಹಾ
पाँव रखना में तो सीधा गटर पे, जगह नहीं उनको कहीं भी पाँव रखने जगह नहीं है साहब।
ಎಲ್ಲ ಮಳೆ ಬತ್ತಂದ್ರೆ ಸರ್ ಎಲ್ಲ ಮನ್ಯಾಗ ಹೋಗ್ಬಿಡ್ತದೆ ಸರ್. ಇಷ್ಟು ಮಠ ಅದು ಶೃಂಗಾರ ಓಣಿ ಇಷ್ಟು.
कल सारे लोग अफसर टाकीज में आके परसों बैठे साहब।
ಆಯ್ತು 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 ಆಯ್ತು. ಈಗ ಸೊಲ್ಯೂಷನ್ ಪ್ರಾಬ್ಲಮ್ ಸೊಲ್ಯೂಷನ್ ಮಾಡ್ಬೇಕಲ್ಲ, ಸುಮ್ಮನೆ ಬರೀ ಕೇಳಿ ಹೋಗ್ಬೇಕು.
ಹ್ಞೂ ಸರ್, ಹ್ಞೂ ಸರ್.
ಸರ್, ಈಗೇನು ಒಂದು ಕಡೆ ಅಲ್ಲೇನು ಈ ಖಾಲಿ ಪ್ಲಾಟ್ ಸರ್, ಒಂದು ಕಡೆ ಆ ಕಡೆ ಡೈವರ್ಟ್ ಮಾಡಿ ಸರ್, ಒಂದು ಈ ಕಡೆ ಡೈವರ್ಟ್ ಮಾಡಿ ಸರ್.
ಆ ಶಾಪೇಟಿ ಗಟರ್ದ ಏನು ಮಾಡ್ತಾರೆ?
ಅದೇ ಸರ್, ಸೆಪರೇಟ್ ಗಟ್ಟರಿಗೆ ಒಂದು ಕಡೆಯಿಂದ ಈಗ ಅಂಬೇಡ್ಕರ್ ರೋಡಿಂದ ಎನ್ಕ್ರೋಚ್ಮೆಂಟ್ ತೆಗೆದು ಸರ್.
ಎನ್ಕ್ರೋಚ್ಮೆಂಟ್ ಏನಾಗಿದಾವ ಎಲ್ಲಾನು ತೆಗಿ.
ಒಂದು ಪಾರ್ಟ್ ತೆಗೆದು ಸರ್ ಆ ಕಡೆ ಸರ್, ಖಾಲಿ ಪ್ಲಾಟ್ ಸರ್, ಗೊತ್ತಿದೆ ಸರ್, ಲಾಸ್ಟ್ ಇಯರ್ ತೆಗೆದು ಸರ್.
ಸರ್, ಎರಡು ಕಡೆ ಡೈವರ್ಷನ್ ಡೈವರ್ಷನ್ ಕೊಡ್ರಿ ಸರ್.
ಹ್ಞೂ,
ಒಂದು ಆ ಕಡೆಯಿಂದ ಎ ಪಿ ಎಮ್ ಸಿ ಕಡೆ ಒಂದು ಕೊಡ್ರಿ, ಈ ಕಡೆ ಈ ಕಡೆ ಒಂದು.
ಒಂದು ಈ ಕಡೆ ಒಂದು ಇದು ಕೊಟ್ಟರೆ ಸ್ವಲ್ಪ ಸಾಲ ಹೋಗುತ್ತೆ ಸರ್.
ಅಂದ್ರೆ ಎಲ್ಲ ಫಾರ್ಟಿ ಪರ್ಸೆಂಟ್ ನೀರು ಆ ಕಡೆ ಹೋಗುದು, ಸಿಕ್ಸ್ಟಿ ಪರ್ಸೆಂಟ್ ಈ ಕಡೆ ಬಂದ್ರೆ ಎಲ್ಲ ಇದು ಆಗ್ಬೋದು.
ಏನ್ ನೀವು ಮತ್ತೆ ಎಲ್ಲ ಬೇರೆ ಕಡೆ ಕಳಿಸಿ ಮತ್ತೆ ಅವ್ರು ಅವ್ರ ಚಕರ ಮಾಡ್ಬಾರ್ದು.
ಇಲ್ಲ ಸರ್, ಇಲ್ಲ ಸರ್, ಅಲ್ಲಿ ಇಲ್ಲ ಸರ್.
ಹಾ, ಎಲ್ಲ ಡೈವರ್ಟ್ ಮಾಡ್ರಿ, ಇಲ್ಲೂ ಡೈವರ್ಟ್ ಮಾಡ್ರಿ.
ಅದು ಅದ ನ್ಯಾಚುರಲ್ ಫ್ಲೋ ಆ ಕಡೆ ಅದ ಸರ್.
ಹಾ
ನಿಜವಾಗ್ಲೂ ನ್ಯಾಚುರಲ್ ಫ್ಲೋ ಆ ಕಡೆ ಅದ ಸರ್.
बिलाल नगर में जाते हैं।
ಹ್ಞೂ
ನೋಡೋದು ಯಾವ್ದು? ಹಾ
क्वार्टर क्वार्टर
ಸರ
ಇನ್ನಾದ್ರೂ ನೀರು ಬಿಲಾಲ್ ನಗರ ಸರ್.
भैया यहाँ कभी भी कौन से लोग का इन्होंने नहीं आते यहाँ पे।
ನಾ ಅಂತೇನೆ ಮತ್ತೆ ಎಲ್ಲರ ಹಾ
ಟೆಕ್ನಿಕಲ್ ಫಿಸಿಬಿಲಿಟಿ ಚೆಕ್ ಮಾಡ್ಕೊಂಡು ಸರ್, ಅದು ಸ್ವಲ್ಪ ನೋಡ್ಕೊಂಡು ಇದು ಮಾಡ್ತೀವಿ ಎಸ್ ಸರ್.
ಹಾ ಇದು ಅಟೆಸ್ಟ್ ಮಾಡಿ. ಇಂಪಾರ್ಟೆಂಟ್ ಇದು ಭಾಳ ಹಳೇದ.
ಹೌದು ಸರ್.
ನಾವು ಸಣ್ಣ ಹುಡುಗರು ನೋಡ್ಕೊಂಡು ಬಂದಿದ್ದೀವಿ ಅದನ್ನ.
ಸರ್, ಲೆಟರ್ ಸರ್ ನನ್ನ ಕಡೆಯಿಂದ ಒಂದು ಲೆಟರ್ ಮತ್ತು ಇದು ನಮ್ಮ ಸಮಾಜ
ಹಾನ್ರಿ. ಹಾ
ये, ये, ये समाज का ऐसा समाज।
ವತಿಯಿಂದ ಸರ್. ಸಮಾಜ ವತಿಯಿಂದ ಎಂಟರಿಂದ ಇದ್ರಾಗ ಬರ್ದಿದ್ದು ಸರ್.
ಸಂತೋಷ.
ಸೊ ಇದನ್ನ ಶಾಪಟ್ಟಿ ಇದಂತೂ ಇನ್ನೊಂದು ರಾಜಕಾಲುವೆ ಯಾವುದು? ಎರಡು ರಾಜಕಾಲುವೆ ಅದಲ್ಲ.
ಅಲ್ಲಿ ಇದಕ್ಕೆ ಸರ್, ಕಾವಿ ಪ್ಲಾಟ್ ಅಂತಾರೆ sir. L I C office ಅದಲ್ರಿ sir, L I C office sir, L I C office ಮತ್ತು ಇದು ಕಾವಿ ಪ್ಲಾಟ್, ಅದು ಎರಡು ಅಗಲೀಕರಣ ಮತ್ತು ಇದು ಆಗ್ಬೇಕು ಸರ್. ಅದೇ ಇದೇ ಇಲ್ಲಿಂದ ಹೋಗ್ಯದ ಸರ್ ಅದು.
ಈ ಕೆರೆ ಮೇಲೆ
ಸರ್, ನಾವು ಓಣಿಯವ್ರ ಅದೇವ್ರಿ, ನಾವು ಗೊತ್ತೈತ್ರಿ ನಮ್ಗೆ. ನಮಗೇನ್ ಗಪ್ಪ ಅಂತೀರಿ ನೀವು?
ಹೋಗ್ಬೇಕಾ? ಭಾಳ ದೂರ ಆಗುತ್ತೆ ಲೆಂತ್. ಅಲ್ಲೇನು ಬರೀ ಬೆಳೆ ಹಾನಿ ಅದಾವಲ್ಲ.
ಬೆಳೆ ಹಾನಿ ಇದೆ.
ಬೆಳೆ ಹಾನಿ ಏನು ಬೇಡ, ಅದೆಲ್ಲ ಬೆಳೆ ಹಾನಿ ಹತ್ರ ನೀವು ಒಂದು ಮನೆ ಮಾಡ್ತೀರಿ.
Sir, R W S ಇದ್ದಾರೆ ಸರ್, ಮೆಡಿಕಲ್ ಟೀಮ್ ಇದ್ದಾರೆ ಸರ್, ಏನೂ ಸಮಸ್ಯೆ ಇಲ್ಲ ಸರ್.
ಈಗ I think ಈಗ ನಾಲ್ಕೈದು ಹಳ್ಳಿ ಕಟ್ ಮಾಡಿವಿ ಅವಾಗ. ಹಾ, ಈಗ ಯಾವ ಹಳ್ಳಿ ಸಂಜೆ ಐದಲ್ಲ, ಐದು ಗಂಟೆಗೆ ಅದ.
ಸರ್, ಸಿಟಿ ರೌಂಡ್ಸ್ ಸರ್, ಸಿಟಿ ಮುಗೀತು ಸರ್ ಇವತ್ತು ಇಲ್ಲಿ. ಅದಷ್ಟೇ ಸಿಟಿ ರೌಂಡ್ಸ್.
ಅಲ್ಲಿ ತಗೊಂಡಿಲ್ಲಪ್ಪ.
ಅಲ್ಲ ಸರ್, ಸ್ಟಾರ್ಟಿಂಗ್ ಈಗ ಹಾಗೆ ಸುದ್ದಿ ಕಳ್ಸಿದ್ವಿ. ಇದೊಂದು ಸಿಟಿ ರೌಂಡ್ಸ್ ಎಲ್ಲ ಪೂರ್ಣ ಆಯ್ತು. ಪೂರ್ಣ ಸಿಟಿ ಇಲ್ಲಿಗೆ ಮುಗೀತು. ಅದಕ್ಕೆ ಮತ್ತೆ ಇನ್ನು ಹಳ್ಳಿಗಳು.
ಏ ಬರೀಲಿ, ಕಾರ್ಪೊರೇಟ್ ಕಮಿಷನರ್ ಬರೀಲಿ ರೀ, ಕಮಿಷನರ್ ಬರ್ರಿ ಬರ್ರಿ. ಎಷ್ಟು ಕಡೆ ಬಡಿ ಪೂರ್ತಿ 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 ಇನ್ಸ್ಪೆಕ್ಷನ್ ಮುಗಿದ ಮೇಲೆ ಮಾತಾಡ್ತೀವಿ ಅಂತಂದ್ರೆ ಕೇಳಲ್ಲ.
ಸರ್, ನಾನ್ಕಿ ಕೇಳಿದ್ದೆ ಸರ್.
ಆ ನೀ ಕೇಳಿದ್ರೆ ಸರಿ ಹಂಗಾರೆ. ಸರಿ ಸರ್.
ಅಲ್ಲ ಅಂದ್ರೆ ಸರ್ ನೋಡಿ ಸರ್, ಪ್ರಮುಖವಾಗಿ
ಈಗ ಈಗ ನಾನು ನಿನ್ನೆ ಇದು ಮ್, ಏನು ಮಳೆ ಆದಮೇಲೆ ಮೊನ್ನೆ ರಾತ್ರಿ ನಿನ್ನೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಅವರು ಒಂದು ಎಲ್ಲ ಕಡೆ ಟಾಸ್ಕ್ ಫೋರ್ಸು, ಈಗ ಕಾರ್ಪೊರೇಷನ್ನಲ್ಲಿ ಕಾರ್ಪೊರೇಷನ್ ಕಮಿಷನರ್ ನೇತೃತ್ವದಲ್ಲಿ ಒಂದು ಟಾಸ್ಕ್ ಫೋರ್ಸು, ಎಲ್ಲ ತಹಶೀಲ್ದಾರು, ಎ ಸಿ ಅನ್ಕೊಂಡು ಆಯಾ ತಾಲೂಕಿನಲ್ಲಿ ಅಲ್ಲಲ್ಲಿ ತಹಶೀಲ್ದಾರ್ಸು, ಎ ಸೀಸು, ಅಲ್ಲೆಲ್ಲ ಇಂಜಿನಿಯರ್ಸು ಎಲ್ಲ ಕೂಡಿ ಅಲ್ಲಿ ಒಂದು ಟಾಸ್ಕ್ ಫೋರ್ಸು, ಇನ್ಕ್ಲೂಡಿಂಗ್ ಪೊಲೀಸ್ ಮಾಡಲಿಕ್ಕೆ ಸೂಚನೆ ಕೊಟ್ಟಿದೆ. ಮತ್ತು ಎಲ್ಲರೂ ಇನ್ಸ್ಪೆಕ್ಟ್ ಮಾಡಿ ಅವ್ರು ನಿನ್ನೆನೂ ಕೂಡ ಇನ್ಸ್ಪೆಕ್ಟ್ ಮಾಡಿದ್ದಾರೆ. ಈಗ ನಾನು ಖುದ್ದಾಗಿ ಎಲ್ಲ ಇದನ್ನು ಬಿಟ್ಟು ನಾನು ಬೆಂಗಳೂರಿಂದ ಇಲ್ಲಿ ಬಂದಿದ್ದೇನೆ. ರಾತ್ರಿಯಲ್ಲಿ ಬಂದು ಇವತ್ತು ನಾನು ಎಲ್ಲ ಕಡೆಯೂ ವಿಸಿಟ್ ಮಾಡ್ತಾಯಿದ್ದೀನಿ. ಎಲ್ಲೆಲ್ಲಿ ಈ ರೀತಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗಿದ್ದಾವೆ ಅಲ್ಲೆಲ್ಲ ವಿಸಿಟ್ ಮಾಡ್ತಾಯಿದ್ದೀನಿ. ಈಗ ಪ್ರಮುಖವಾಗಿ ಆಗಬೇಕಾಗಿದ್ದು ಇದಕ್ಕೆ ಒಂದು ಶಾಶ್ವತವಾದಂಥ ಪರಿಹಾರ. ಸುಮ್ಮನೆ ಬಂದು ನಾವು ಪ್ರತಿ ವರ್ಷ ಈ ರೀತಿ ಆದಮೇಲೆ ನಾವು ಬಂದು ನೋಡ್ಕೊಂಡು ಹೋಗೋದು, ಮತ್ತೆ ಮತ್ತೆ ಮಳೆ ಆದಮೇಲೆ ಮತ್ತೆ ಅದೇ ಮರುಕಳಿಸ್ಬಾರ್ದು. ಇವತ್ತಿನ ದಿವಸ ಈಗ ಒತ್ತುವರಿಗಳಾಗಿದ್ದಾವೆ. ಈಗ ಹೇಳಿದಾರಲ್ಲ, ಈಗ ಇಬ್ರ ಇದೇ ಒಂದು ಲೆಂತ್ನಲ್ಲಿ ನೋಡಿದರೆ ಇಬ್ರಾಹಿಂ ರೋಜಾ ಟು ಯಾವ ದರ್ಗಾ ಅದು, ಮಕ್ಕಾ ದರ್ಗಾ ದರ್ಗಾಜು ಒಂದು ಕಿಲೋಮೀಟರು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಒಂದು ದಿವಸ ಲ್ಯಾಂಡ್ ಎಕ್ವಿಷನ್ ಆಗಿದೆ ಅದು. ಅಂದ್ರೆ ಎ ಎಸ್ ಐದಿಂದ ಇಪ್ಪತ್ತೈದು ಮೀಟ್ರ್ ಅಂದರೆ ಎಂಬತ್ತು ಫೂಟು. ಆ ಎಂಬತ್ತು ಫೂಟ್ ಹೋಗಿ ಇವತ್ತೊಂದು ದಿವಸ ಎಲ್ಲ ಎನ್ಕ್ರೋಚ್ ಆಗಿಬಿಟ್ಟಿದೆ. ಹೀಗಾಗಿ ಇವತ್ತೊಂದು ದಿವಸ ನೀರು ಬರ್ತಾ ಇದ್ದಾವೆ. ಈಗ ಹೊರತಿಯವ್ರು ಹೇಳ್ತಾ ಇದ್ರು, ಅತಾಲಟ್ಟಿ ಕಣ್ಮುಚ್ನಾಳದಿಂದ ನೀರು ಬರ್ತದೆ. ಆ ಕಡೆ ನಾನು ಇದಕ್ಕಿಂತ ಮುಂಚೆ ಅಲ್ಲಿ ಭೇಟಿಯಾದಾಗ ಸೈನಿಕ್ ಸ್ಕೂಲಿಂದ ಆ ಒಂದು ಆ ಕಾರಜೋಳವರ ಗ್ಯಾಸ್ ಸ್ಟೇಷನ್ನಿಂದ ನೀರು ಬರ್ತದೆ. ಅಲ್ಲಿ ಮುಂದೆ ರೋಡ್ ಮಾಡಿದ್ಮೇಲೆ ಬ್ಲಾಕ್ ಆಗಿದೆ. ಪಿ ಡಬ್ಲ್ಯೂ ಡಿ ರೋಡ್ ಮಾಡಿದ್ಮೇಲೆ ಮುಂದೆ ಹೋಗುವಂಥದ್ದಾಗಿಲ್ಲ. ಅಲ್ಲಿ ಯಾರೋ ಒಬ್ಬರು ವ್ಯಾಪಾರಸ್ಥರು ಹೆಸರು ಹೇಳಿದ್ರು, ಯಾರೋ ಒಬ್ಬರು ವ್ಯಾಪಾರಸ್ಥರು ಅಲ್ಲಿ ಬ್ಲಾಕ್ ಮಾಡಿ ಇದು ಮಾಡ್ಕೊಂಡು ಇದು ಮಾಡಿದ್ದಾರೆ ಅಂತ. ರೋಡ್ ಮಾಡಿದ್ರೆ ಅದು ಆ ರೋಡ್ ಮಾಡಿದ್ಮೇಲೆ ಕಟ್ ಆಫ್ ಆಗಿಬಿಟ್ಟಿದೆ ಅದು. ಹೀಗಾಗಿ ಆ ಕಡೆಯಲ್ಲಿ ಏನೋ ನಾವು ಮೊದಲು ನೋಡ್ಕೊಬಂದ್ವಿ, ಫಸ್ಟ್ ಪಾಸ್ಟು ಫಸ್ಟ್ ಸ್ಪಾಟು ಇವತ್ತು ಸೊಲ್ಲಾಪುರ ರೋಡಿಗೆ ಅಲ್ಲಿ ಬ್ಲಾಕ್ ಆಗಿದೆ. ಹೀಗಾಗಿ ನಾವು ಇವೆಲ್ಲವನ್ನು ಕೂಡ ನಾವು ಕಾಂಪ್ರಿಹೆನ್ಸಿವ್ ಆಗಿ ಒಂದು ಕಾಂಪ್ರಿಹೆನ್ಸಿವ್ ಆಗಿ ಇದನ್ನು ನಾನು ಡಿ ಸಿ ಅವರು ಆಸಕ್ತಿಯನ್ನು ವಹಿಸಿದ್ದಾರೆ. ಆಮೇಲೆ ಕಾರ್ಪೊರೇಷನ್ ಕಮಿಷನರು, ಎಲ್ಲ ಅಧಿಕಾರಿಗಳು, ಎ ಡಿ ಎಲ್ ಆರು, ಡಿ ಡಿ ಎಲ್ ಎಲ್ಲರೂ ಇಲ್ಲಿದ್ದಾರೆ, ಪೊಲೀಸರು ಇದ್ದಾರೆ. ನಾನು ಒಂದು ಮಾ ಅದನ್ನು ಕೊಟ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಯಾವುದೇ ಒತ್ತಡಕ್ಕೆ, ಯಾವುದೇ ರಾಜಕೀಯದಕ್ಕೆ ಯಾವುದು ಕೂಡ ಅದು ಮೇಯರ್ ಅವ್ರದ್ದಿರಲಿ, ಎಂ ಬಿ ಪಾಟೀಲ್ದಿರಲಿ, ಯಾರು ಕಾರ್ಪೊರೇಟ್ದಿರಲಿ, ಯಾರು ಮಾಧ್ಯಮದವ್ರದ್ದು ನಿಮ್ದು ಯಾರ್ದು ಇದ್ದರೂ ಕೂಡ ಅದನ್ನು ಒತ್ತುವರಿಯನ್ನು ತೆಗೆಸಿ, ಯಾರು ಬಡವರಿದ್ದಾರೆ, ಯಾವುದು ಮನೆಗಳಿದ್ದರೆ ಬಡವರಿಗೆ ಬೇರೆ ಕಡೆ ಇವತ್ತೊಂದು ದಿವಸ ಮಾಡುವಂಥದ್ದು ಅವಕಾಶ ಕೊಡಿ. ಹೀಗಾಗಿ ಒಂದು ಕಾಂಪ್ರಹೆನ್ಸಿವ್ ಸೊಲ್ಯೂಷನ್ನ ಇದನ್ನು ಇದು ಮಾಡ್ತೀವಿ ನಾವು.
ಅಲ್ಲ, ಎಷ್ಟು ದಿನಗಳ
ಆಮೇಲೆ ಇದನ್ನು ಈಗ ಈಗ ಸ್ಟಾರ್ಟ್ ಮಾಡಿದ್ದಾರೆ, ಈಗ ಸ್ಟಾರ್ಟ್ ನೋ ನೋ ಇದು ಮಾಡಿ ಹೀಗೆ ಮಾಡಿದರೆ ಆಗ್ತದೆ, ಮತ್ತೆ ನೆನಪಾರಿದ ಮೇಲೆ ಮತ್ತೆ ಒತ್ತಡಗಳು ಮತ್ತು ಪ್ರೆಷರ್ ಸ್ಟಾರ್ಟ್ ಆಗ್ತದೆ.
ಸ್ಟಾರ್ಟ್ ಮಾಡಿ ಅದಕ್ಕೆ ಅದಕ್ಕೆ
ಈಗ ಅದು ಇದೆ, ಜನ ಅರ್ಥೈಸ್ಕೋತಾರೆ. ಈಗ ಹೀಗೆ ಮಾಡಿಬಿಡ್ಬೇಕು ಅದನ್ನು. ಎಷ್ಟು ದಿವಸ ಅಲ್ಲ, ಇಮಿಡಿಯೇಟು
ಸ್ಟಾರ್ಟ್
ಸರ್ ಇನ್ನೊಂದು ಸರ್ ಸರ್ ಇನ್ನೊಂದು
ಸ್ಟಾರ್ಟ್ ಅದು. ಆ
ಅಡಿಷನಲ್ ಫಂಡ್ ಬೇಕಾ? ವೈಡ್ನಿಂಗ್ ಸಲುವಾಗಿ ಅಡಿಷನಲ್ ಫಂಡ್ ಬೇಕಾಗ್ತೈತಿ.
ಏನು ವೈಡ್ ವೈಡ್ನಿಂಗ್ ಏನು ಇಲ್ಲಿ ವೈಡ್ನಿಂಗ್ ಪ್ರಶ್ನೆ ಬಂದಿಲ್ಲ ಅರಪ್ಪ, ಇಲ್ಲಿ ವಾಟರ್ ಡ್ರೈನ್ ಹೋಗಬೇಕಾಗಿದೆ. ವೈಡ್ನಿಂಗ್ ಏನು ಕ್ವಶನ್ ಬರ್ತದೆ ಇಲ್ಲಿ
ಸರ್ ಇನ್ನೊಂದು ಸರ್, ಈಗ ಗುಂಟಾ ಪ್ಲಾಟ್ಗಳಲ್ಲಿ ಹೆಚ್ಚು ಈ ತರ ಅಲ್ಲಿ ಸರಿಯಾಗಿ ವ್ಯವಸ್ಥೆ ಇಲ್ಲ, ಅದನ್ನ ಹೆಂಗ್ ಸುಧಾರಣೆ ಮಾಡೋದು?
ಅಲ್ಲ, ಗುಂಟ ಅಂದ್ರೆ ಸರ್ ಈಗ ಗುಂಟಾ ಪ್ಲಾಟ್ ಅದಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ.
ನೋಡಿ, ಗುಂಟಾ it self is illegal, ಏನು ಗುಂಟಾ it self is illegal, ಅಲ್ಲಿ ಡ್ರೈನ್ ಇರಂಗಿಲ್ಲ ಏನೂರೆಲ್ಲ. ಅದಾಗಿನೂ ಕೂಡ ಈಗ ನೋಡೋಣಂತೆ, ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಮಾಡೋಣಂತೆ. ಅದಲ್ಲದೆ ನಾನು ಇವತ್ತು ಇದನ್ನ ಒಂದು ಕಾಂಪ್ರಿ ಇದನ್ನು ಮುಗಿದ ಮೇಲೆ ಒಬ್ಬರನ್ನ ಈ ಎಕ್ಸ್ಪರ್ಟ್ಸನ್ನು ಕೂಡ ಕರಿತೀವಿ. ಲೋ ಲೈಯಿಂಗ್ ಏರಿಯಾಸು ಏನಿದಾವೆ ಒಂದು ಸಾಮೂಹಿಕವಾಗಿ ಒಂದು ಇದನ್ನು ಪ್ರಿಪೇರ್ ಮಾಡಲಿಕ್ಕೆ ಒಂದು ಏಜೆನ್ಸಿಗೂ ಕೂಡ ಕೊಡ್ತೀನಿ. ನಮ್ಮ ಅಧಿಕಾರಿಗಳು ಮತ್ತು ಆ ಏಜೆನ್ಸಿ ಕೂಡಿ corporation commissioners, engineers, B W S S B ಎಲ್ಲರೂ ಕೂಡ್ಕೊಂಡು ಇವತ್ತೊಂದು ದಿವಸ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಏಜೆನ್ಸಿನ ಫಿಕ್ಸ್ ಮಾಡಿ ಪೂರ್ತಿ ಸ್ಟಡಿ ಮಾಡಿ ಇವತ್ತೊಂದು ದಿವಸ ಬಿಜಾಪುರ ನಗರದ ಸ್ಟಡಿ ಮಾಡಿ ಇವತ್ತೊಂದು ದಿವಸ ಅಲ್ಲಿ ಎಲ್ಲೆಲ್ಲಿ ಡ್ರೈನ್ ಬೇಕು, ರಾಜಕಾಲುವೆಗಳು ಇದು ಆಗಿದಾವು ಎಲ್ಲವನ್ನು ಮಾಡಿಸಿ ಅದನ್ನು ಪರ್ಮನೆಂಟ್ ಪರಿಹಾರ ಕಡೆ ನಾನು ನೋಡ್ತಾ ಇದ್ದೀನಿ. ಟೆಂಪ್ರರಿ ಸುಮ್ಮನೆ ಬಂದು ಭೇಟಿಯಾಗಿ ಹೋಗಿ ಇವತ್ತು ಮಾಧ್ಯಮದವ್ರ ಮುಂದೆ
ಈಗ ಅಂದಾಜು ಹಾನಿ ಎಷ್ಟಾಗಿದೆ ಸರ್ ಈಗ?
ನನಗೆ ಗೊತ್ತಿಲ್ಲ, ನಾನು ಎಸ್ ಎಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೇನೆ.
ಸಿ ಎಂ.